ರಂಗನಾಥಪುರದಲ್ಲಿ ಅನಿತಾ ಕಾವ್ಯ ಅನ್ನುವ ಅಕ್ಕ ತಂಗಿಯರು ಇದ್ರು. ಅನಿತಾ ತುಂಬಾ ಚುರುಕಾದ ಹುಡುಗಿ. ಆದ್ರೆ ಕಾವ್ಯ ಯಾವಾಗ್ಲೂ ತನ್ನ ಅಕ್ಕನಿಗೆ ತೊಂದರೆ ಕೊಡ್ತಾನೆ ಇದ್ಲು. ಅನಿತಾ ಹಾಗೂ ಕಾವ್ಯಳ ತಾಯಿ ಸುಲೋಚನಾ ಅಲ್ಲಿ ಇರುವವರ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ತನ್ನ ಇಬ್ರು ಹೆಣ್ಮಕ್ಳನ್ನ ನೋಡ್ಕೊಳ್ತಾ ಇದ್ಲು. ಒಂದಿನ ಸುಲೋಚನಾ, ಮಕ್ಳೇ ಬೇಗ ಇಲ್ಲಿ ಬನ್ನಿ, ನಿಮಗೋಸ್ಕರ ನಾನು ಏನ್ ತಗೊಂಡ್ ಬಂದಿದ್ದೀನಿ ಅಂತ ನೋಡಿ. ಏನಮ್ಮ ಇದು? ನನಗ್ ಯಾಕೋ ನೀನ್ ಸ್ವೀಟ್ ತಗೊಂಡ್ ಬಂದಿದ್ಯಾ ಅಂತ ಅನಿಸ್ತಿದೆ, ಯಾಕಂದ್ರೆ ನಿನ್ ಮುಖ ತುಂಬಾ ಪಳಪಳ ಹೊಳಿತಿದೆ. ಅರೇ ಹಾಗಿಲ್ಲಮ್ಮ, ನಿಮಗೋಸ್ಕರ ನಾನು ಪಾಯಸ ತಗೊಂಡ್ ಬಂದಿದ್ದೀನಿ. ಹಾಗಂತ ಸುಲೋಚನಾ ಪಾಯಸ ತಗೊಂಡ್ ಬಂದಾಗ ಅನಿತಾ ಕಾವ್ಯ ಇಬ್ರು ಆ ಪಾಯಸ ತಗೊಂಡು ತಿನ್ನಕ್ಕೆ ಶುರು ಮಾಡಿದ್ರು. ಒಂದ್ಸಲ ಆ ಪಾಯಸನ ಕುಡಿದು ನೋಡಿದ್ರು ಅಷ್ಟೇ, ಅದನ್ನ ಹೊರಗಡೆ ಉಗಿದ್ಬಿಟ್ರು. ಚೀಚಿ, ಇದು ಚೆನ್ನಾಗಿಲ್ಲ ಅಮ್ಮ, ಇದು ಹಾಳಾಗಿದೆ. ಹೌದಮ್ಮ, ಇದನ್ಯಾಕಮ್ಮ ತಗೊಂಡ್ ಬಂದೆ? ಅಯ್ಯೋ, ನಾನು ಗಮನಿಸ್ಲಿಲ್ಲಮ್ಮ. ಹಾಗಂತ ಸುಲೋಚನಾ ಬೇಜಾರ್ ಮಾಡ್ಕೊಂಡ್ರು. ಸುಲೋಚನಾ ಬೇಜಾರ್ ಮಾಡ್ಕೊಳ್ಳೋದನ್ನ ನೋಡಿ ಮಕ್ಳಿಬ್ರು ಬೇಜಾರ್ ಮಾಡ್ಕೊಂಡ್ರು. ತಾಯಿನ ಸಮಾಧಾನ ಮಾಡಿದ್ರು. ಬೇಜಾರ್ ಮಾಡ್ಕೊಳ್ಬೇಡಮ್ಮ, ನಿನ್ನ ಹಾಗೆ ನೋಡಕ್ಕಾಗಲ್ಲ. ನಾವು ಏನಾದ್ರೂ ಹೇಳಿ ನಿನಗ್ ಕಷ್ಟ ಆಗಿದ್ರೆ ಕ್ಷಮಿಸ್ಬಿಡಮ್ಮ, ಇನ್ನೊಂದ್ಸಲ ಈ ರೀತಿ ಹೇಳಲ್ಲ. ನೀವೇನು ತಪ್ಪು ಮಾಡಿಲ್ಲಮ್ಮ, ನಿಮ್ಮನ್ನ ನಾನೇ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ನಾಲ್ಕು ಮನೆಗೆ ಹೋಗಿ ಕೆಲಸ ಮಾಡಿ ಮನೆಗೆ ಬರುವಾಗ ಅವ್ರ ಮನೇಲಿ ಉಳ್ದಿರೋದು ಏನಾದ್ರೂ ನನ್ನ ಹತ್ರ ಕೊಟ್ಟು ಕಳಿಸ್ತಾರೆ. ಬೆಳಗ್ಗೆ ಒಂದ್ ಮನೆಯಲ್ಲಿ ಈ ಪಾಯಸನ ಕೊಟ್ರು, ಆದ್ರೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಮನೆಗ್ ಬರೋಷ್ಟ್ರಲ್ಲಿ ಅದು ಹಾಳಾಗೋಗಿದೆ. ಇನ್ನು ಎಷ್ಟು ದಿನ ಅಂತ ಹೀಗೆ ಕಷ್ಟಪಡೋದು ಅಂತಾನೆ ಅರ್ಥ ಆಗ್ತಾ ಇಲ್ಲ. ನಮಗೂ ಅದೇ ಆಲೋಚನೆ ಇದೆ ಅಮ್ಮ, ನಿನಗೆ ಕಷ್ಟ ಕೊಡ್ಬಾರ್ದು, ಅದಕ್ಕೆ ನಾವು ಕೂಡ ಕೆಲ್ಸ ಹುಡುಕ್ತಾನೆ ಇದ್ದೀವಿ. ಆದ್ರೆ ಯಾರು ನಮಗೆ ಕೆಲ್ಸನೇ ಕೊಡ್ತಾ ಇಲ್ಲಮ್ಮ. ಯಾರು ನೋಡಿದ್ರು ಹೆಣ್ಮಕ್ಳು ನೀವು, ನಿಮಗ್ ಕೆಲ್ಸ ಕೊಟ್ರೆ ನಮಗೇನೆ ತೊಂದರೆ ಆಗೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನ ಹೋದ್ರೆ ಯಾವ್ದಾದ್ರೂ ಒಂದು ಕೆಲ್ಸ ಸಿಕ್ಕೇ ಸಿಗುತ್ತೆ ಅಮ್ಮ. ಆಮೇಲೆ ನೀನು ಈ ರೀತಿ ಕಷ್ಟಪಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಸಂತೋಷವಾಗಿ ನೀನು ಮನೆಯಲ್ಲೇ ಇರ್ಬೋದು. ಆಮೇಲೆ ಕಾವ್ಯ ಅವಳ ತಂಗಿ ಮಾಡಿದ ಊಟ ತಗೊಂಡ್ ಬಂದು ಅವಳ ತಾಯಿ ಹತ್ರ ಕೊಟ್ಲು. ಹಾಗೆ ತಂಗಿ ಮಾಡಿದ ಅಡಿಗೆ ಹೇಗಿದೆ ಅಂತ ಹೇಳಿ ಅವರಿಬ್ರು ಜೋರಾಗಿ ನಗಾಡ್ತಾ ಇದ್ರು. ಮಕ್ಳು ಸಂತೋಷನ ನೋಡಿ ಸುಲೋಚನಾ ಕೂಡ ನಗಾಡ್ತಾ ಇದ್ರು. ನೀವಿಬ್ರು ತುಂಬಾ ಬುದ್ಧಿವಂತ ಹುಡುಗಿರಮ್ಮ. ಇಲ್ಲಿವರೆಗೂ ಅಳ್ತಾ ಇದ್ದ ನನ್ನನ್ನ ಕ್ಷಣದಲ್ಲಿ ನಗಾಡೋ ಮಾಡಿದ್ರಲ್ಲ, ನಿಮ್ಮಂತ ಮಕ್ಳು ಹುಟ್ಟಿದ್ದಕ್ಕೆ ನಾನು ಅದೃಷ್ಟ ಮಾಡಿರ್ಬೇಕು. ಹಾ ಅಮ್ಮ, ನಾಳೆ ನಮ್ಮೂರಲ್ಲಿ ಹಬ್ಬ ಅಲ್ವಾ? ಹೌದೌದು, ಎಲ್ರೂ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ. ನಮ್ಮ ಪಕ್ಕದ ಮನೆಯವರು ಒಂದ್ ವಾರದಿಂದ ಸೀರೆ ತಗೊಳ್ತಾ ಇದ್ದಾರೆ ಅಮ್ಮ. ಅರೆ ಅವ್ರು ಮಾತ್ರ ಅಲ್ಲ, ಊರಲ್ಲಿರೋ ಸುಮಾರು ಜನ ಹೊಸ ಬಟ್ಟೆ ತಗೊಳ್ಳೋದನ್ನ ನಾನು ನೋಡ್ದೆ. ಅದನ್ನು ಕೇಳಿ ಸುಲೋಚನಾ ಪುನಃ ಬೇಜಾರ್ ಮಾಡ್ಕೊಳ್ಳಕ್ಕೆ ಶುರು ಮಾಡಿದ್ರು. ಆವಾಗ ತಾಯಿಯನ್ನು ಗಮನಿಸಿ ಮಕ್ಳಿಬ್ರು ಪುನಃ ಅವಳನ್ನ ಖುಷಿ ಮಾಡೋ ಕೆಲ್ಸ ನೋಡ್ತಿದ್ರು. ನನಗೂ ತಂಗಿಗೂ ಹೊಸ ಬಟ್ಟೆ ಇದೆ ಅಮ್ಮ, ಪರ್ವಾಗಿಲ್ಲ. ನಾನು ನಿನ್ನ ಹಳೆ ಸೀರೆಯಲ್ಲಿ ಹೊಸ ಬಟ್ಟೆ ಹೊಲ್ಸ್ಕೊಂಡೆ ಗೊತ್ತಾ? ಅದೆಲ್ಲ ಯಾವಾಗಮ್ಮ ಕಲ್ತ್ಕೊಂಡೆ? ಅವಳು ಮನೇಲಿದ್ದು ಏನಾದ್ರೂ ಪ್ರಯೋಗ ಮಾಡ್ತಾನೆ ಇರ್ತಾಳೆಮ್ಮ. ಎಲ್ಲ ಕೆಲ್ಸ ಮಾಡುವಾಗ್ಲೇ ಅವಳಿಗೆ ಖುಷಿ ಸಿಗೋದು.
ನಾಳೆ ನನ್ನನ್ನ ಅಕ್ಕನ ನೋಡಿ ಈ ಊರಿನವ್ರೆಲ್ರೂ ಅಸೂಯೆ ಪಟ್ಕೊಳ್ತಾರೆ. ಇಲ್ ನೋಡಿ, ನಾವು ಹೇಗಿರ್ಬೇಕೋ ಹಾಗೆ ಇದ್ರೇನೆ ಒಳ್ಳೇದು. ಇಲ್ಲಾಂದ್ರೆ ಸುಮಾರು ಜನ ನಮ್ಮನ್ನ ನೋಡಿ ಕೋಪ ಮಾಡ್ಕೊಳ್ತಾರೆ. ಆ ಕಷ್ಟ ನಮಗ್ ಬೇಡ ಅಮ್ಮ. ನೀವು ಏನೇ ಕೆಲ್ಸ ಮಾಡಿದ್ರೂ ಅದನ್ನ ನೋಡ್ಕೊಂಡು ಜೋಪಾನವಾಗಿ ಮಾಡಿ. ಸರಿ ಅಮ್ಮ, ನೀನ್ ಹೋಗಿ ಇವಾಗ ವಿಶ್ರಾಂತಿ ತಗೋ, ನಾಳೆ ಹಬ್ಬ ಅಲ್ವಾ? ಹಾಗಂತ ಹೆಣ್ಮಕ್ಳು ಇಬ್ರು ಸೇರಿ ಅವರ ತಾಯಿ ಸುಲೋಚನನ ಹೋಗಿ ವಿಶ್ರಾಂತಿ ತಗೋ ಅಂತ ಹೇಳಿದ್ರು. ಆಮೇಲೆ ಮರುದಿನ ಆ ಊರಲ್ಲಿ ಹಬ್ಬ ಶುರುವಾಯಿತು. ಊರಲ್ಲಿ ಎಲ್ರೂ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಆ ಹಬ್ಬಕ್ಕೆ ಸಂತೋಷವಾಗಿ ಬರ್ತಾ ಇದ್ರು. ಆದ್ರೆ ಪಕ್ಕದ ಮನೆ ಪಾರಿಜಾತ ಮಾತ್ರ ಎಲ್ಲರಿಗಿಂತ ಅವಳು ಅಂದವಾಗಿರ್ಬೇಕನ್ನೋದಕ್ಕೋಸ್ಕರ ಒಳ್ಳೆ ಸೀರೆ ಕಟ್ಕೊಂಡು ಆ ಕಡೆ ಬರೋರು ಹೋಗೋರಿಗೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದ್ಲು. ಆ ಸಮಯದಲ್ಲೇ ಎಲ್ಲರಿಗಿಂತನೂ ಅಂದವಾಗಿ ತಯಾರಾಗಿರುವ ಅನಿತಾ ಕಾವ್ಯ ಇಬ್ರು ಮನೆಯಿಂದ ಹೊರಗಡೆ ಬಂದ್ರು. ಅವರನ್ನು ನೋಡಿ ಪಾರಿಜಾತಂ ತುಂಬಾನೇ ಆಶ್ಚರ್ಯಪಟ್ಲು. ಬೇಗ ದೇವಸ್ಥಾನಕ್ಕೆ ಹೋಗಿ ಬೇಗ ಬಂದ್ಬಿಡಿಮಾ, ನಿಮಗೋಸ್ಕರ ಇಷ್ಟವಾದ ಅಡಿಗೆ ಏನಾದ್ರೂ ಮಾಡಿಡ್ತೀನಿ, ಸರಿನಾ? ಬೇಗ ಬಂದ್ಬಿಡಿ. ಸರಿಯಮ್ಮ, ನಾವ್ ಬೇಗ ಬಂದ್ಬಿಡ್ತೀವಿ. ಅಮ್ಮ, ಅಲ್ ನೋಡು, ಆ ಪಕ್ಕದ ಮನೆ ಪಾರಿಜಾತಂ ನಮ್ಮನ್ನ ಹೇಗ್ ನೋಡ್ತಾ ಇದ್ದಾಳೆ ಅಂತ. ಏನೇ ನೀನು ಸೈಲೆಂಟ್ ಆಗಿರು ಅಂತ ಹೇಳ್ದೆ ತಾನೆ, ಅವಳತ್ರ ಇಟ್ಕೋಬೇಡ, ಆಮೇಲೆ ನಮಗೇನೆ ಕಷ್ಟ. ಹಾಗೆ ಸುಲೋಚನಾ ಹೇಳಿದ ಮೇಲೆ ಅನಿತಾ ಕಾವ್ಯ ಇಬ್ರು ದೇವಸ್ಥಾನಕ್ಕೆ ಹೊರಟ್ರು. ಆವಾಗ ಊರಲ್ಲಿದ್ದ ಎಲ್ರೂ ಅನಿತಾ ಕಾವ್ಯನ ನೋಡಿ ತುಂಬಾ ಆಶ್ಚರ್ಯಪಟ್ರು. ಯಾಕಂದ್ರೆ ಅವರು ಅಷ್ಟು ಅಂದವಾಗಿ ರೆಡಿಯಾಗಿ ಅಲ್ಲಿಗೆ ಬಂದಿದ್ರು. ಅವರು ಬಡವರಾಗಿದ್ರು ಕೂಡ ಅಷ್ಟು ಅಂದವಾಗಿ ಬಂದಿರೋದನ್ನ ನೋಡಿ ಊರಿನವರು ಆಶ್ಚರ್ಯಪಟ್ರು. ಆವಾಗ ಪಾರಿಜಾತಂ ಎಲ್ರೂ ಮುಂದ್ಗಡೆ ಅವಳಿಗೇನ್ ಅನ್ನಿಸ್ತೋ ಅದನ್ನ ಕೇಳಿದ್ಲು. ಇಲ್ ನೋಡಮ್ಮ ಹುಡುಗಿಂದ್ರೆ, ನೀವಿಬ್ರು ಇವತ್ತು ತುಂಬಾ ಅಂದವಾಗಿ ಕಾಣಿಸ್ತಾ ಇದ್ದೀರಾ. 1 ರೂಪಾಯಿ ಕೂಡ ಇಲ್ದೇ ಇರುವ ನೀವೇ ಹೀಗಿರ್ಬೇಕಾದ್ರೆ ಶ್ರೀಮಂತರು ನಾವೇಗಿರ್ಬೇಕು? ಆದ್ರೆ ನಿಮ್ ತರ ಅಂದವಾಗಿರಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಆ ರಹಸ್ಯ ಏನು ಅಂತ ಸ್ವಲ್ಪ ಹೇಳ್ತೀರಾ? ಹಾಗಂತ ಪಾರಿಜಾತಂ ಕೇಳಿದಾಗ ಕಾವ್ಯ ಅವಳ ಅಕ್ಕನ ಬಗ್ಗೆ ಏನಾದ್ರೂ ಹೇಳ್ಬೇಕು ಅಂತ ಅಂದ್ಕೊಂಡ್ಲು. ಯಾಕಂದ್ರೆ ಸ್ವಲ್ಪ ದಿನಗಳ ಹಿಂದೆ ಅನಿತಾ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ಲು. ಆ ವಿಷಯ ಹೇಳ್ಬೇಕಂತ ಅಂದ್ಕೊಂಡ್ಲು. ಇಲ್ ನೋಡಿ ಪಾರಿಜಾತ ಮತ್ತೆ, ನಮ್ಮಕ್ಕ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕೋರ್ಸ್ ಕಲ್ತ್ಕೊಂಡಿದ್ದಾಳೆ, ಅದಕ್ಕೆ ನಾವಿಬ್ರು ಇಷ್ಟು ಅಂದವಾಗಿದ್ದೀವಿ. ಆದ್ರೆ ಆ ವಿಷಯ ನಿಮ್ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಕಾವ್ಯ, ಸುಮ್ನಿರೇ. ಯಾಕಮ್ಮ, ನಿನ್ ತಂಗಿ ಹೇಳಲಿ ಬಿಡು, ಇಷ್ಟು ಒಳ್ಳೆ ವಿಷಯ ಇದು. ಆದ್ರೆ ಇಲ್ಲಿವರೆಗೂ ನೀ ನನ್ನ ಹತ್ರ ಹೇಳಿದೇ ಇಲ್ವಲ್ಲ. ನಿನಗೆ ಬ್ಯೂಟಿಷಿಯನ್ ಗೊತ್ತಾ? ಈ ವಿಷಯ ಗೊತ್ತಿದ್ರೆ ನಾವೆಲ್ರೂ ಬಂದು ನಿನ್ನತ್ರನೇ ಅಲಂಕಾರ ಮಾಡಿಸ್ಕೊಳ್ತಿದ್ವಿ ಅಲ್ವಾ? ಅವಳೇನೋ ಚಿಕ್ಕ ಹುಡುಗಿ, ಏನೋ ಗೊತ್ತಿಲ್ಲದೆ ಹೇಳ್ತಿದ್ದಾಳೆ, ನೀವೇನೋ ತಲೆ ಕೆಡ್ಸ್ಕೊಳ್ಬೇಡಿ. ಅರೆ ಸುಳ್ಳು ಹೇಳ್ಬೇಡಮ್ಮ, ನೋಡು ನೀವಿಬ್ರು ಎಷ್ಟು ಅಂದವಾಗಿ ತಯಾರಾಗಿದ್ದೀರಾ. ಈ ರೀತಿ ತಯಾರಾಗ್ಬೇಕಂದ್ರೆ ಖಂಡಿತ ಬ್ಯೂಟಿಷಿಯನ್ ಕೋರ್ಸು ಕಲ್ತ್ಕೊಂಡಿರ್ಬೇಕು. ಅದಕ್ಕೋಸ್ಕರ ನಿನ್ನತ್ರ ಬಂದು ನಾವೇನು ಫ್ರೀಯಾಗಿ ಮಾಡಿಸ್ಕೊಳ್ಳಲ್ಲಮ್ಮ, ಹಣ ಕೊಟ್ಟೆ ಮೇಕಪ್ ಮಾಡಿಸ್ಕೊಳ್ತೀವಿ. ಅದಕ್ಕ್ಯಾಕೆ ಇಷ್ಟು ಸಂಕೋಚ ಪಡ್ತೀಯಾ? ನಾಳೆ ಬೆಳಿಗ್ಗೆ ನಾನು ನಿನ್ ಮನೆಗ್ ಬರ್ತೀನಿ, ನನ್ನನ್ನ ಅಂದವಾಗಿ ತಯಾರು ಮಾಡೋದು ನಿನ್ನ ಜವಾಬ್ದಾರಿ, ಸರಿನಾ?
ಹಾಗಂತ ಹೇಳಿ ಪಾರಿಜಾತಂ ಅಲ್ಲಿಂದ ಹೋದ್ಲು. ಪಾರಿಜಾತಂ ಹೇಳಿದನ್ನು ಕೇಳಿ ಅಕ್ಕ ತಂಗಿಯರು ಇಬ್ರು ನಗುತ್ತಾ ಯೋಚನೆ ಮಾಡ್ಕೊಂಡೇ ಅಲ್ಲಿಂದ ಮನೆಗ್ ಬಂದ್ರು. ಮನೆಗ್ ಬಂದಾಗ ತಾಯಿ ಹತ್ರ ಮಕ್ಳಿಬ್ರು ನಡೆದ ವಿಷಯನ ಹೇಳಿದ್ರು. ಸುಲೋಚನಾ ಅದನ್ ಕೇಳಿ ಸಂತೋಷಪಟ್ರು. ಆ ಪಾರಿಜಾತಂ ಹಣ ಕೊಡ್ತೀನಿ ಅಂತ ಹೇಳಿದ್ರಿಂದ ಬೇರೆ ದಾರಿ ಇಲ್ಲ, ನೀವು ಅಂದವಾಗಿ ಅಲಂಕಾರ ಮಾಡ್ಲೇಬೇಕು ಅವಳನ್ನ, ಇಲ್ಲಾಂದ್ರೆ ಅವಳು ಏನಾದ್ರೂ ಹೇಳ್ತಾಳೆ, ಸರಿನಾ? ಸರಿಯಮ್ಮ, ಅವ್ರು ಬರ್ಲಿ, ನಾನ್ ನೋಡ್ಕೊಳ್ತೀನಿ. ಹಾಗೆ ಮರುದಿನ ಬೆಳಗ್ಗೆ ಪಾರಿಜಾತಂ ಮನೆಗ್ ಬಂದಾಗ ಅಕ್ಕ ತಂಗಿ ಇಬ್ರು ಸೇರಿ ಅವಳನ್ನ ಅಲಂಕಾರ ಮಾಡಿದ್ರು. ಅವಳು ಅಷ್ಟು ಅಂದವಾಗಿರೋದನ್ನ ನೋಡಿ ಅವಳು ಅವರನ್ನ ಮೆಚ್ಕೊಂಡ್ಲು. ಆಹಾ, ನಾನು ಎಷ್ಟು ಅಂದವಾಗಿದ್ದೀನಿ, ತುಂಬಾ ಒಳ್ಳೆ ಅಲಂಕಾರ ಮಾಡಿದಿರ ಇಬ್ರು, ನಿಮಗೆ ಎಷ್ಟು ಕೊಟ್ರು ಕಡಿಮೆನೆ, ತಗೊಳ್ಳಿ ಈ ಹಣ ಇಟ್ಕೊಳ್ಳಿ. ಹಾಗಂತ ಪಾರಿಜಾತಂ ಅವ್ರತ್ರ ಹಣ ಕೊಟ್ಟು ಊರೊಳಗಡೆ ಹೋದ್ಲು. ಹಣ ನೋಡಿ ಸುಲೋಚನಾ ತುಂಬಾನೇ ಸಂತೋಷಪಟ್ಲು. ತನ್ನ ಮಕ್ಕಳು ಮೊದಲನೇ ಸಲ ಹಣ ಸಂಪಾದನೆ ಮಾಡ್ತಿದ್ದಾರೆ ಅಂತ ಸಂತೋಷಪಟ್ರು. ತುಂಬಾ ಸಂತೋಷ ಅಮ್ಮ, ಇಬ್ರೂ ಸೇರಿ ಒಟ್ಟಿಗೆ ಸಂಪಾದನೆ ಮಾಡಿದೀರಾ, ಈ ಹಣದಲ್ಲಿ ನಿಮ್ಗೆ ಏನ್ ಬೇಕೋ ಎಲ್ಲನೂ ತಗೊಳ್ಳಿ. ಅಮ್ಮ, ಈ ಹಣದಲ್ಲಿ ನಿನಗೆ ಒಳ್ಳೆ ಸೀರೆ ತಗೊಳ್ತೀವಿ. ಹಾಗೆ ತಾಯಿಯ ಹತ್ರ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇದ್ದಾಗ ಅವ್ರ ಮನೆಗೆ ಸುಮಾರು ಜನ ಬಂದ್ರು. ಊರಲ್ಲಿದ್ದ ಎಲ್ಲ ಹೆಂಗಸರು ಅನಿತಾ ಕಾವ್ಯಳ ಮನೆ ಮುಂದ್ಗಡೆ ಕ್ಯೂ ಕಟ್ಟಿ ನಿಂತ್ಕೊಂಡಿದ್ರು. ಇಲ್ ನೋಡಿ ಅಮ್ಮ, ಇವ್ರಿಗೂ ನೀವು ಅಲಂಕಾರ ಮಾಡ್ಬೇಕಂತೆ. ನನ್ನನ್ ನೋಡಿ, ನನ್ನ ಅಂದನ ನೋಡಿ ಇವ್ರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಇನ್ನು ನೀವು ಇಲ್ಲೇ ಬ್ಯೂಟಿ ಪಾರ್ಲರ್ ಸ್ಟಾರ್ಟ್ ಮಾಡ್ಬೋದು, ಹಣನೂ ಸಂಪಾದನೆ ಮಾಡ್ಬೋದು, ಒಳ್ಳೆ ಲಾಭನೂ ಸಿಗುತ್ತೆ. ತುಂಬಾ ಸಂತೋಷ ಅಮ್ಮ. ಅಮ್ಮ ಕಾವ್ಯ, ಅನಿತಾ, ಆ ದೇವರು ನಿಮ್ಗೆ ಒಳ್ಳೆ ದಾರಿ ತೋರ್ಸಿದ್ದಾನೆ. ಆ ದಾರಿಯಲ್ಲಿ ನೀವಿಬ್ರು ಹೋಗ್ಬೇಕಷ್ಟೆ. ಇವಾಗ್ಲೇ ಕೆಲ್ಸ ಶುರು ಮಾಡಿ. ಹಾಗಂತ ಸುಲೋಚನಾ ಹೇಳ್ದಾಗ ಅನಿತಾ ಕಾವ್ಯ ಇಬ್ರು ಮನೆಯಲ್ಲಿ ಪಾರ್ಲರ್ನ ಓಪನ್ ಮಾಡಿದ್ರು. ಅಲ್ಲಿ ಬಂದವ್ರನ್ನ ತುಂಬಾ ಚೆನ್ನಾಗಿ ಅಂದವಾಗಿ ತಯಾರು ಮಾಡಿದ್ರು. ಎಲ್ರೂ ತುಂಬಾ ಹಣನೂ ಕೊಟ್ಬಿಟ್ಟು ಹೋದ್ರು. ಆದ್ರಿಂದ ಅವ್ರು ಸ್ಟಾರ್ಟ್ ಮಾಡಿದ ಬ್ಯೂಟಿ ಪಾರ್ಲರ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಕೆಲವು ದಿನಗಳ ನಂತರ ಆ ಬ್ಯೂಟಿ ಪಾರ್ಲರ್ ಬಗ್ಗೆ ಅಕ್ಕಪಕ್ಕದಲ್ಲಿರುವ ಊರಿನವ್ರಿಗೂ ತಿಳಿತು. ಆದ್ರಿಂದ ಅವರೆಲ್ಲರೂ ಕೂಡ ಅಕ್ಕ ತಂಗಿಯರ ಹತ್ರ ಮೇಕಪ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲಿಗೆ ಬರಕ್ಕೆ ಶುರು ಮಾಡಿದ್ರು. ಹಾಗೆ ಅವರು ಹಣ ಸಂಪಾದನೆ ಮಾಡಿ ದೊಡ್ಡ ಮನೆನ ಕಟ್ಕೊಂಡ್ರು, ದೊಡ್ಡ ಬ್ಯೂಟಿ ಪಾರ್ಲರ್ನ ಕೂಡ ಓಪನ್ ಮಾಡಿದ್ರು. ಅಮ್ಮ, ಇವಾಗ ನಮಗೋಸ್ಕರ ಒಂದ್ ಮನೆ, ಒಂದು ವ್ಯಾಪಾರನೂ ಇದೆ, ಲಾಭನೂ ಬರ್ತಿದೆ. ವ್ಯಾಪಾರ ಚೆನ್ನಾಗಿ ನಡೀತಿದೆ ಅಮ್ಮ, ನೀನು ಸಂತೋಷವಾಗಿರ್ಬೋದು. ಇನ್ನು ನಿನಗೆ ಯಾವುದೇ ಕಷ್ಟನೂ ಇರಲ್ಲ. ನೀವಿಬ್ರು ಜೀವನದಲ್ಲಿ ಬೆಳ್ದಿದ್ದೀರಾ, ನನಗದ್ ಸಾಕು. ಆದ್ರೆ ನಿಮ್ಮಿಬ್ರಿಗೋಸ್ಕರ ಒಳ್ಳೆ ಒಳ್ಳೆ ಹುಡುಗನ್ನ ಹುಡುಕ್ಬೇಕಲ್ವಾ? ನಾಳೆಯಿಂದ ನನಗಂತೂ ಆ ಕೆಲ್ಸ ಇದೆ. ಹಾಗಂತ ಹೇಳಿ ಸುಲೋಚನಾ ನಗಾಡುವಾಗ ಅನಿತಾ ಕಾವ್ಯ ಇಬ್ರು ನಾಚಿಕೆ ಪಟ್ಟು ನಿಂತ್ಕೊಂಡಿದ್ರು. ಹಾಗೆ ಆ ಕುಟುಂಬ ಯಾವುದೇ ಕಷ್ಟನೂ ಇಲ್ಲದೆ ಸಂತೋಷವಾಗಿತ್ತು.
ರಾಮಾಪುರದಲ್ಲಿ ಕವಿತಾ ರೋಜಾ ಅನ್ನುವ ಅಕ್ಕ ತಂಗಿಯರಿದ್ರು. ಕವಿತಾ ಊರಲ್ಲಿದ್ದೇ ಕೆಲ್ಸ ಮಾಡ್ಕೊಂಡು ತನ್ನ ತಂಗಿನ ಓದಿಸ್ತಿದ್ಲು. ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಅನ್ನೋದ್ರಿಂದ ಊರಿನವರು ಎಲ್ರೂ ಅವರನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಆದ್ರಿಂದ ಆ ಅಕ್ಕ ತಂಗಿಯರಿಗೆ ಯಾವುದೇ ಕಷ್ಟನೂ ಇಲ್ದೆ ಅವರು ಆ ಊರಿನಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಒಂದಿನ ತುಂಬಾ ಸಂತೋಷದಿಂದ ರೋಜಾ ಅವಳ ಮನೆಗ್ ಬಂದ್ಲು. ಅಕ್ಕ, ಇವತ್ತು ನಾನು ತುಂಬಾನೇ ಖುಷಿಯಾಗಿದ್ದೀನಿ. ಯಾಕೆ, ಏನಾಯ್ತು? ಇಷ್ಟು ಖುಷಿಯಾಗಿದ್ಯಾ? ಆ ಸಂತೋಷವಾದ ವಿಷಯ ಏನು ಅಂತ ನನ್ನ ಹತ್ರ ಹೇಳ್ಬೋದಲ್ವಾ? ನಿನ್ನತ್ರ ಹೇಳ್ದೆ ಇರ್ತೀನ ಅಕ್ಕ? ಇವತ್ತಿಂದ ಸೆಕೆಂಡ್ PUC ಓದು ಮುಗ್ದೋಯ್ತು. ಅದೂನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೀನಿ. ನಾನಿನ್ನು ಡಿಗ್ರಿ ಓದ್ಕೊಳ್ಬೇಕು. ನನಗ್ ತುಂಬಾ ಸಂತೋಷ ಆಗ್ತಾ ಇದೆ. ದೇವ್ರೇ, ನಮ್ಮೇಲೆ ಕರುಣೆ ಹುಟ್ಟುತ್ತಾ ನಿನಗೆ? ಎಷ್ಟು ಶುಭವಾರ್ತೆ ಹೇಳಿದೀಯ ಕಣೆ. ಇರು, ನಾನು ಇವಾಗ್ಲೇ ಹೋಗಿ ಸಿಹಿ ತರ್ತೀನಿ. ಹಾಗಂತ ಕವಿತಾ ಒಳಗಡೆ ಹೋಗಿ ರೋಜಾಗೆ ಸ್ವೀಟ್ ತಗೊಂಡ್ ಬಂದ್ ಕೊಟ್ಲು. ರೋಜಾ ಕೂಡ ಆ ಸ್ವೀಟ್ನ ತನ್ನ ಅಕ್ಕನಿಗೆ ಕೊಟ್ಲು. ಹಾಗೆ ಅವರಿಬ್ರು ತುಂಬಾನೇ ಸಂತೋಷವಾಗಿದ್ರು. ತಗೋ, ಈ ಹಣ ಇಟ್ಕೋ, ಇದ್ರಲ್ಲಿ ಎಲ್ರಿಗೂ ಸ್ವೀಟ್ ತಗೊಂಡ್ ಬಂದ್ ಕೊಡು. ನೀನು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ಯಾ ಅನ್ನೋ ವಿಷಯನ ಈ ಊರಿನವ್ರ ಹತ್ರ ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಎಲ್ಲಾನು ಅವರ ಆಶೀರ್ವಾದ ತಾನೇ. ಸರಿ ಅಕ್ಕ. ಹಾಗಂತ ರೋಜಾ ಕವಿತಾ ಕೊಟ್ಟ ಹಣ ತಗೊಂಡು ಹೋಗಿ ಸ್ವೀಟ್ ತಗೊಂಡು ಊರಲ್ಲಿ ಎಲ್ರಿಗೂ ಕೊಟ್ಲು. ಎಲ್ರೂ ರೋಜಾನ ತುಂಬಾನೇ ಮೆಚ್ಕೊಂಡ್ರು. ತಂದೆ ತಾಯಿ ಇಲ್ಲ ಅಂದ್ರೂ ಕೂಡ ತಂಗಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ ಕವಿತಾ ಅಂತ ಎಲ್ರೂ ಸಂತೋಷಪಟ್ರು. ಹಾಗೆ ಸೆಕೆಂಡ್ PUC ಮುಗಿಸಿದ ರೋಜಾನ ಕವಿತಾ ಕಾಲೇಜಲ್ಲಿ ಸೇರ್ಸಿದ್ಲು. ಅವಳ ತಂಗಿಯ ಓದುಗೋಸ್ಕರ ಪಾಪ ಕವಿತಾ ತುಂಬಾನೇ ಕಷ್ಟಪಡ್ತಾ ಇದ್ಲು. ಅಕ್ಕ, ಇಲ್ಲಿವರೆಗೂ ಅಷ್ಟು ಖರ್ಚಾಗಿರಲ್ಲ ಅಕ್ಕ. ಆದ್ರೆ ಇವಾಗ ನಾನು ಹೋಗೋದು ಡಿಗ್ರಿ ಕ್ಲಾಸ್ಗೆ, ತುಂಬಾ ಖರ್ಚಾಗುತ್ತೆ. ಈಗಾಗ್ಲೇ ನೀನು ತುಂಬಾನೇ ಕಷ್ಟಪಡ್ತಾ ಇದೀಯ. ಅದಕ್ಕೆ ನಾನು ಓದನ್ನ ನಿಲ್ಸಿ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ನೀನು ಒಪ್ಕೊಳ್ತಾ ಇಲ್ಲ. ಯಾವಾಗ ನೋಡಿದ್ರೂ ಓದ್ಬೇಕು ಅಂತ ಹಠ ಹಿಡಿತಿರ್ತೀಯ. ಇಲ್ ನೋಡಮ್ಮ ರೋಜಾ, ನಿನ್ನಕ್ಕ ನಿನಗೆ ಧೈರ್ಯ ಪ್ರೀತಿ ಮಾತ್ರ ಕೊಡ್ತಾಳೆ. ಆದ್ರೆ ಓದು ಹಾಗಲ್ಲ, ನಿನಗೆಲ್ಲಾನೂ ಕೊಡುತ್ತೆ. 10 ಜನರನ್ನು ಕಾಪಾಡುವ ಧೈರ್ಯವನ್ನು ಕೊಡುತ್ತೆ. ನಿನಗೆ ಹಾಗೇನೆ ಒಳ್ಳೆ ಮನಸ್ಸನ್ನು ಕೊಡುತ್ತೆ. ಖಂಡಿತ ನೀನು ಓದ್ಲೇಬೇಕು. ಒಳ್ಳೆ ಉದ್ಯೋಗಕ್ಕೆ ಹೋಗಿ ನೀನು ನಮ್ಮ ಊರಿಗೋಸ್ಕರ ಏನಾದ್ರೂ ಮಾಡ್ಲೇಬೇಕು. ಆವಾಗ್ಲೇ ಈ ಊರಿನ ಋಣನ ನಮ್ಮಿಂದ ತೀರ್ಸ್ಕೊಳಕ್ಕಾಗೋದು. ಸರಿ ಅಕ್ಕ. ಇನ್ನೊಂದ್ ವಿಷಯ, ಇದನ್ನ ಮನ್ಸಲ್ಲೇ ಇಟ್ಕೋ. ನಿನ್ನತ್ರ ಹಣ ಇಲ್ಲ ಅಂತ ಯಾವಾಗ್ಲೂ ಅಂದ್ಕೋಬೇಡ. ಈ ಊರಲ್ಲಿ ಕಾಲೇಜ್ಗೆ ಹೋಗ್ತಾ ಇರುವ ಮೊದಲನೇ ಹೆಣ್ಣು ನೀನು. ನಿನ್ನ ನೋಡಿ 4 ಜನ ಓದ್ಬೇಕಂತ ಆಸೆ ಪಡ್ಬೇಕು. ನೀನು ಅವ್ರೆಲ್ರಿಗೂ ರೋಲ್ ಮಾಡೆಲ್ ಆಗ್ಬೇಕು. ಓದೋದನ್ ಬಿಟ್ಟು ಬೇರೆ ಯಾವುದೇ ಕಡೆನೂ ಗಮನ ಕೊಡ್ಬೇಡ. ಸರಿ ಅಕ್ಕ, ನಾನ್ ಬರ್ತೀನಿ.
ಸರಿಯಮ್ಮ, ಹೋಗಿ ಜೋಪಾನವಾಗಿ ಮನೆಗ್ ಬಾ. ಹಾಗೆ ಕವಿತಾ ಅವಳ ತಂಗಿ ರೋಜಾನ ಕಾಲೇಜ್ಗೆ ಕಳ್ಸಿದ್ಲು. ಕಾಲೇಜ್ಗೆ ರೋಜಾ ತುಂಬಾ ಸಂತೋಷದಿಂದ ಹೋಗ್ತಾ ಇದ್ಲು. ಒಂದು ಹೊಸ ಪ್ರಪಂಚದೊಳಗೆ ಹೋಗೋ ಥರ ಅವಳಿಗೆ ಅನಿಸ್ತಿತ್ತು. ರೋಜಾನ ನೋಡಿ ಕವಿತಾ ತುಂಬಾನೇ ಹೆಮ್ಮೆ ಪಟ್ಲು. ಹೇಗಾದ್ರೂ ಮಾಡಿ ರೋಜಾ ಓದಿಗೆ ಯಾವುದೇ ಕಷ್ಟನೂ ಬರ್ದೇ ಇರುವಾಗೆ ನೋಡ್ಕೊಳ್ಬೇಕು ಅಂತ ಅಂದ್ಕೊಂಡ್ಲು. ಹಾಗೆ ಆ ದಿನದಿಂದ ಇನ್ನೂ ತುಂಬಾನೇ ಕಷ್ಟಪಡಕ್ಕೆ ಶುರು ಮಾಡಿದ್ಲು. ಆದ್ರಿಂದ ಆ ಊರಿನ ಜಮೀನ್ದಾರರ ಹೆಂಡತಿ ಪಾರ್ವತಿಯನ್ನು ಭೇಟಿ ಮಾಡಿದ್ಲು. ನಮಸ್ಕಾರ ಅಮ್ಮ. ನಮಸ್ಕಾರ ಕವಿತಾ, ಏನು ಇಲ್ಲಿಗೆ ಬಂದಿದೀಯಾ? ಹಣ ಏನಾದ್ರೂ ಬೇಕಾಗಿತ್ತಾ? ಹೌದಮ್ಮ, ನನ್ನ ತಂಗಿ ಕಾಲೇಜ್ಗೆ ಸೇರಿದ್ದಾಳೆ. ಇನ್ನೂ ಹಣ ತುಂಬಾನೇ ಖರ್ಚಾಗುತ್ತೆ. ಅದಕ್ಕೆ ಹಣ ಸಂಪಾದನೆ ಮಾಡಕ್ಕೆ ಇನ್ನೂ ಹೆಚ್ಚು ಕೆಲಸ ಏನಾದ್ರೂ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಮ್ಮ ಕವಿತಾ, ಇವಾಗ್ಲೇ 4 ಮನೆಗೆ ಹೋಗಿ ನೀನು ಕೆಲಸ ಮಾಡ್ತಾ ಇದೀಯಾ, ಪಕ್ಕದೂರು ಹೊಲಕ್ಕೂ ಹೋಗಿ ಅಲ್ಲೂ ಕೆಲಸ ಮಾಡ್ತಿದ್ಯಾ. ಇದು ಸಾಕಾಗಲ್ಲಂದ್ರೆ ಇನ್ನೇನ್ ಕೆಲಸ ಮಾಡ್ತೀಯ ನೀನು? ಈ ಕೆಲಸ ಮಾಡಕ್ಕೇನೆ ನಿನಗೆ ಸಮಯ ಸಾಕಾಗ್ತಾ ಇಲ್ಲ ತಾನೇ? ನಾನು ರಾತ್ರಿ ಸಮಯದಲ್ಲಿ ಏನಾದ್ರೂ ಕೆಲಸ ಸಿಕ್ಕಿದ್ರೂ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಏನಾದ್ರೂ ಕೆಲಸ ಸಿಕ್ಕಿದ್ರೆ ಸ್ವಲ್ಪ ಹೇಳ್ತೀರಾ? ರಾತ್ರಿ ನಿದ್ದೆ ಮಾಡೋದನ್ನ ಬಿಟ್ಟು ಕೆಲಸ ಮಾಡೋದಂದ್ರೆ ಏನೋ ತಮಾಷೆನಾ? ಆರೋಗ್ಯ ಹಾಳಾಗೋಗಲ್ವಾ? ಸ್ವಲ್ಪ ಯೋಚನೆ ಮಾಡು. ನಾನ್ ನಿನಗೆ ಎಷ್ಟು ಹಣ ಬೇಕಾದ್ರೂ ಕೊಡ್ತೀನಿ. ನಿನ್ ತಂಗಿನ ಚೆನ್ನಾಗಿ ಓದಿಸ್ಕೊ. ಆಮೇಲೆ ಅವಳಿಗೆ ಉದ್ಯೋಗ ಬಂದ್ಮೇಲೆ ನನ್ ಸಾಲನ ತೀರ್ಸಿದ್ರೆ ಅದೇ ಸಾಕು. ಆ ತಪ್ಪು ನನ್ನಿಂದ ಮಾಡಕ್ಕಾಗಲ್ಲಮ್ಮ. ನಮ್ ತಂದೆ ಸಾಲ ಮಾಡಿ ಅದನ್ನ ತೀರ್ಸಕ್ಕಾಗ್ದೇನೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು. ನಮ್ಮಮ್ಮನೂ ತಂದೆ ಹೋದ್ಮೇಲೆ ನಮ್ಮನ್ನ ನೋಡ್ಕೊಳಕ್ಕಾಗದೆ ಅವರೂ ಸತ್ತೋದ್ರು. ಆದ್ರಿಂದ ಸಾಲ ಅನ್ನೋ ವಿಷಯಕ್ಕಡೆ ನಾನು ಹೋಗೋದೇ ಇಲ್ಲ. ನನ್ ತಂಗಿಗೆ ಕೆಲ್ಸ ಸಿಗೋ ತನಕ ನಾನು ಕೆಲ್ಸ ಮಾಡ್ಲೇಬೇಕು. ಆಮೇಲೆ ಅವಳು ನನ್ನನ್ನು ಎಲ್ಲಿ ಕೆಲ್ಸಕ್ಕೆ ಹೋಗಕ್ ಬಿಡ್ತಾಳೆ? ಅವಳ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಮನೇಲೇ ಕೂರ್ಸ್ಕೊಂಡು ನೋಡ್ಕೊಳ್ತಾಳೆ. ನನ್ ಮಾತ್ ನೀನ್ ಕೇಳ್ತೀಯಾ? ಸರಿ, ನಾನು ನಿನ್ಗೊಂದ್ ಕೆಲ್ಸ ಹೇಳ್ತೀನಿ, ಅದನ್ ಮಾಡು. ನಮ್ಮೂರಲ್ಲಿ ಒಂದು ಫ್ಯಾಕ್ಟ್ರಿ ಇದೆ ಅಲ್ವಾ? ಅಲ್ಲಿ ರಾತ್ರಿ ಸಮಯದಲ್ಲೂ ತುಂಬಾ ಕೆಲ್ಸ ನಡೆಯುತ್ತೆ. ಖಂಡಿತ ರಾತ್ರಿ 12 ಗಂಟೆ ತನಕ ಅಲ್ಲಿ ಕೆಲ್ಸ ಮಾಡ್ಬೇಕಾಗಿ ಬರುತ್ತೆ. ನೀನು ಮಾಡ್ತೀಯ ತಾನೆ? ಮಾಡ್ತೀನಮ್ಮ, ಈ ಸಹಾಯನ ಯಾವಾಗ್ಲೂ ಮರೆಯಲ್ಲ. ನೀವು ಮಾಡಿದ ದೊಡ್ಡ ಸಹಾಯ. ಹಾಗಂತ ಕವಿತಾ ಅಲ್ಲಿಂದ ಮನೆಗೆ ಹೋದ್ಲು. ಮನೆಗೆ ಹೋಗಿ ಅವಳ ತಂಗಿಗೆ ಇಷ್ಟವಾದ ಆಹಾರ ಪದಾರ್ಥನ ಮಾಡಿದ್ಲು. ಹಾಗೆ ಆ ದಿನ ಸಂಜೆಯಾಯಿತು. ಸಂಜೆ ಆದ್ಮೇಲೆ ರೋಜಾ ಕಾಲೇಜ್ ಮುಗಿಸಿ ಮನೆಗ್ ಬಂದ್ಲು. ರೋಜಾ ಯಾಕೋ ತುಂಬಾ ಬೇಜಾರಲ್ಲಿ ಇದ್ಲು. ಏನೈತೆ, ಯಾಕೊಂಥರ ಇದೆಯಾ? ಏನಕ್ಕ, ಅವ್ರೆಲ್ರೂ ನನ್ ಬಟ್ಟೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕಾಲೇಜ್ಗೆ ಎಲ್ರೂ ಎಷ್ಟ್ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು ಗೊತ್ತಾ? ನಾನೇ ಈ ತರ ಬಟ್ಟೆ ಹಾಕೊಂಡು ಹೋಗಿದ್ದು. ಎಲ್ರೂ ನನ್ನನ್ನ ಏನೋ ವಿಚಿತ್ರ ಜೀವಿನ ನೋಡೋ ಥರ ನೋಡಿದ್ರು. ಬೇಜಾರ್ ಮಾಡ್ಕೋಬೇಡ ರೋಜಾ, ಅವ್ರ ಮಾತನ್ನ ಕಿವಿಗೆ ಹಾಕೊಳ್ಬೇಡ. ನಾವು ಇರೋದನ್ನಿಟ್ಕೊಂಡು ಬಾಳ್ಬೇಕು ಅಲ್ವಾ? ಯಾವಾಗ್ಲೂ ನಮ್ ಬಡತನನ ನೋಡಿ ನಾವು ಬೇಜಾರ್ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ದೊಡ್ಡ ದೊಡ್ಡ ಮೇಧಾವಿಗಳು ಕೂಡ ಬಡತನದಿಂದ ಬಂದವರು ತಾನೆ. ಬೇಜಾರ್ ಮಾಡ್ಕೋಬೇಡ. ನಿನಗೆ ಇಷ್ಟವಾದ ಆಹಾರನ ಮಾಡಿದೀನಿ, ಬಾ ಇಬ್ರು ಹೋಗಿ ಊಟ ಮಾಡೋಣ.
ಹಾಗಂತ ಕವಿತಾ ರೋಜಾಳ ಮನಸ್ಸನ್ನ ಬದಲಾಯಿಸಿ ಅವಳಿಗೋಸ್ಕರ ಆಹಾರ ತಗೊಂಡು ಬಂದ್ ಕೊಟ್ಲು. ತಂಗಿ ನಗಾಡ್ಬೇಕು ಅನ್ನೋದಕ್ಕೋಸ್ಕರ ಅವಳು ಏನೇನೋ ಜೋಕ್ಗಳನ್ನ ಹೇಳ್ತಿದ್ಲು. ಹಾಗೆ ಒಂದ್ ವಾರನೂ ಮುಗೀತು. ಒಂದ್ ವಾರ ಆದ್ರೂ ಕೂಡ ರೋಜಾ ಕಾಲೇಜು ಮುಗ್ದು ಮನೆಗ್ ಬರುವಾಗ ಸಪ್ರೇಟ್ ಆಗಿ ಹೋಗಿ ಕೂತ್ಕೊಳ್ತಾ ಇದ್ಲು. ಅಕ್ಕ ಬಡತನನ ನೋಡಿ ಬೇಜಾರ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾಳೆ. ಆದ್ರೆ ಕಾಲೇಜಲ್ಲಿ ಎಲ್ರೂ ನಾನು ಹಾಕೋ ಬಟ್ಟೆ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ. ಇನ್ನೇನಾದ್ರೂ ಪರವಾಗಿಲ್ಲ, ನಾನ್ ಕೂಡ ಅವ್ರ ಥರನೇ ಡ್ರೆಸ್ ಮಾಡ್ಕೊಳ್ಬೇಕು ಹಾಗಂತ ಆಲೋಚನೆ ಮಾಡಿದ ರೋಜಾಳಿಗೆ ಒಂದು ಆಲೋಚನೆ ಬಂತು. ತಕ್ಷಣ ಅವಳ ಅಕ್ಕ ಹತ್ರ ಹೋದ್ಲು. ಅಕ್ಕ, ನಾನು ಓದಕ್ಕೆ ಸ್ವಲ್ಪ ಮೆಟೀರಿಯಲ್ಸ್ ಬೇಕು, ಅದಕ್ಕೆ ಒಂದು 1000 ರೂಪಾಯಿ ಬೇಕು. ಸರಿ ರೋಜಾ, ತಗೋ. ಹಾಗಂತ ಅವಳ ತಂಗಿಗೆ ಕವಿತಾ 1000 ರೂಪಾಯಿ ಕೊಟ್ಲು. ಆ ಹಣ ತಗೊಂಡು ಹೋದ ರೋಜಾ ಆ ದಿನ ಕಾಲೇಜ್ಗೆ ಹೋಗಿ ವಾಪಸ್ ಮನೆಗ್ ಬರುವಾಗ ತುಂಬಾ ಅಂದವಾದ ಡ್ರೆಸ್ನ ಹಾಕೊಂಡ್ ಬಂದ್ಲು. ತನ್ನ ತಂಗಿ ರೋಜಾನ ನೋಡಿ ಕವಿತಾ ತುಂಬಾ ಸಂತೋಷಪಟ್ಲು. ಈ ಬಟ್ಟೆ ತುಂಬಾ ಚೆನ್ನಾಗಿದೆ ಕಣೆ ನಿನಗೆ. ನಾನು ಮೆಟೀರಿಯಲ್ಸ್ ತಗೊಳ್ಳುವಾಗ ಅಲ್ಲೇ ಇತ್ತಕ್ಕ ಈ ಬಟ್ಟೆ ರೇಟ್ ಕೂಡ ತುಂಬಾ ಕಡಿಮೆಯಾಗಿತ್ತು. ಅದಕ್ಕೆ ಮೆಟೀರಿಯಲ್ಸ್ ತಗೊಂಡು ಉಳ್ದಿದ್ದ ಹಣದಲ್ಲಿ ಈ ಡ್ರೆಸ್ನ ನಾನು ತಗೊಂಡೆ ಹಾಗಂತ ಹೇಳಿ ರೋಜಾ ಅವಳ ರೂಮ್ ಒಳಗಡೆ ಹೋದ್ಲು. ಆದ್ರೆ ರೋಜಾನ ನೋಡಿ ಕವಿತಾಳಿಗೆ ಸ್ವಲ್ಪ ಅನುಮಾನ ಬಂತು. ಯಾಕೋ ರೋಜಾ ಅವಳ ಹತ್ರ ಸುಳ್ಳು ಹೇಳೋ ಥರ ಅವಳಿಗೆ ಅನಿಸ್ತು. ಆಮೇಲೆ ಮರುದಿನ ಕೂಡ ರೋಜಾ ಅವಳ ಅಕ್ಕನ ಹತ್ರ ಬಂದು ಪುಸ್ತಕ ತಗೊಳಕ್ಕೆ ಹಣ ಬೇಕು ಅಂತ ಕೇಳಿದ್ಲು. ಕವಿತಾನು ಹಣ ಕೊಟ್ಲು. ಆ ಹಣದಲ್ಲೂ ರೋಜಾ ಶಾಪಿಂಗ್ ಹೋಗಿ ಅವಳಿಗೆ ಇಷ್ಟವಾದ ಬಟ್ಟೆ, ಚಪ್ಲಿ ಹೀಗೆ ಅವಳಿಗೆ ಬೇಕಾಗಿದೆಲ್ಲಾನು ತಗೊಂಡ್ಲು. ಅಕ್ಕ, ಪ್ರತಿದಿನ ನಿನ್ನತ್ರ ಹಣ ಕೇಳಕ್ಕೆ ನನಗೆ ಯಾಕೋ ಕಷ್ಟ ಆಗ್ತಾ ಇದೆ, ಅದಕ್ಕೆ ನೀನು ಹಣನ ಅಲ್ಲಿ ಇಟ್ಬಿಟ್ಟು ಹೋಗ್ಬಿಡು, ನಾನು ಅದರಲ್ಲಿ ನನಗೇನ್ ಬೇಕೋ ಅದನ್ನ ತಗೊಳ್ತೀನಿ. ಸರಿ ರೋಜಾ. ಹಾಗೆ ಕವಿತಾ ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿ ಮನೆಯಲ್ಲಿ ಆ ಹಣನ ಇಡ್ತಾ ಇದ್ಲು. ರೋಜಾ ಆ ಹಣ ತಗೊಂಡು ಹೋಗಿ ಅದ್ರಲ್ಲಿ ಶಾಪಿಂಗ್ ಮಾಡ್ತಾ ಇದ್ಲು. ಅಕ್ಕ ಕವಿತಾ ಕೇಳಿದ್ರೆ ರೋಜಾ ಏನೇನೋ ಸುಳ್ಳು ಹೇಳ್ತಾ ಇದ್ಲು. ಒಂದಿನ ಜಮೀನ್ದಾರ್ ಹೆಂಡ್ತಿ ಪಾರ್ವತಿ ಮನೆಗ್ ಬಂದ್ರು. ಏನೇ ರೋಜಾ, ಹೀರೋಯಿನ್ ತರ ಇದ್ಯಾ? ಕವಿತಾ ಮನೆಯಲ್ಲಿಲ್ವಾ? ಇಲ್ಲಮ್ಮ, ಎಲ್ಲಾದ್ರೂ ಹೊರಗಡೆ ಹೋಗಿರ್ತಾಳೆ. ಏನಾದ್ರೂ ಮಾತಾಡ್ಬೇಕಾ? ನಿಮ್ಮ ಅಕ್ಕನ ಹತ್ರ ಅಲ್ಲ, ನಿನ್ನತ್ರ ಮಾತಾಡ್ಬೇಕು ಅಂತ ನಾನ್ ಬಂದೆ. ನೀನ್ ಮಾಡೋ ಕೆಲ್ಸ ಸ್ವಲ್ಪನಾದ್ರೂ ಚೆನ್ನಾಗಿದ್ಯಾ? ನಿನ್ನನ್ನ ಚೆನ್ನಾಗಿ ಓದ್ಸೋದಕ್ಕೋಸ್ಕರ ನಿಮ್ಮಕ್ಕ ರಾತ್ರಿ ಸರಿಯಾಗಿ ನಿದ್ದೆನೂ ಮಾಡ್ದೆ ಫ್ಯಾಕ್ಟ್ರಿಯಲ್ಲಿ ಕೆಲ್ಸ ಮಾಡ್ತಾಳೆ, ಹಗ್ಲಿಡೀ ಮನೆ ಕೆಲ್ಸ ಮಾಡ್ತಾಳೆ. ಅವಳು ನೋಡಿದ್ರೆ ನನಗ್ ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ನೀನು ಅವಳು ಕಷ್ಟಪಟ್ಟು ಸಂಪಾದನೆ ಮಾಡೋ ಹಣದಲ್ಲಿ ಶಾಪಿಂಗ್ ಮಾಡಿ ನಿನ್ ಜೀವನನ ನಾಶ ಮಾಡ್ಕೊಳ್ತಿದ್ಯಾ. ಇನ್ ಮುಂದೆನಾದ್ರೂ ನಿಮ್ಮ ಅಕ್ಕನ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಹಾಗಂತ ಹೇಳಿ ಪಾರ್ವತಿ ಅಲ್ಲಿಂದ ಹೋದ್ಲು. ಪಾರ್ವತಿ ಹೇಳಿದ ಮಾತನ್ನು ಕೇಳಿ ರೋಜಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಆ ದಿನ ರಾತ್ರಿ ಅವಳಕ್ಕ ಫ್ಯಾಕ್ಟ್ರಿಯಿಂದ ಕೆಲ್ಸ ಮುಗಿಸ್ಕೊಂಡು ಮನೆಗ್ ಬರುವಾಗ ಅಳ್ತಾ ಇದ್ಲು. ಅಕ್ಕ, ನನ್ನನ್ನ ಕ್ಷಮ್ಸಕ್ಕ, ನೀನು ಕಷ್ಟಪಟ್ಟು ಸಂಪಾದನೆ ಮಾಡೋ ಹಣದಲ್ಲಿ ಸುಳ್ಳು ಹೇಳಿ ನಾನು ಅದನ್ನೆಲ್ಲ ಶಾಪಿಂಗ್ಗೆ ಖರ್ಚು ಮಾಡ್ತಾ ಇದ್ದೆ, ನನ್ನನ್ನ ಕ್ಷಮಿಸ್ಬಿಡು.
ಪರ್ವಾಗಿಲ್ವೇ, ನೀನ್ ಸಂತೋಷವಾಗಿರೋದು ನನಗ್ ಮುಖ್ಯ ಅಲ್ವಾ? ಅದಕ್ಕೆ ಯಾಕೆ ಅಳ್ತೀಯ? ನೀನತ್ರೆ ನನಗೂ ಅಳು ಬರಲ್ವಾ? ಹಾಗಂತ ಕವಿತಾ ಹೇಳ್ತಾ ಇದ್ದಾಗ ರೋಜಾ ಅವಳ ಅಕ್ಕನತ್ರ ಕಾಲಿಗೆ ಬಿದ್ದು ಸಾರಿ ಕೇಳಿದ್ಲು. ಆಮೇಲೆ ರೋಜಾ ಶಾಪಿಂಗ್ ಹುಚ್ಚನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಟ್ಲು. ಅವಳಕ್ಕನ ಆಸೆಗೋಸ್ಕರ ಪ್ರತಿದಿನ ಕಷ್ಟಪಟ್ಟು ಓದ್ಕೊಳ್ಳೋಕೆ ಶುರು ಮಾಡಿದ್ಲು.